ರಾಜ್ಯ ರಾಜಕಾರಣದಲ್ಲಿ ಅತ್ಯಂತ ಸಂಚಲನ ಮೂಡಿಸುವಂತಹ ಆದೇಶ ಇವತ್ತು ಹೈಕೋರ್ಟ್ನಿಂದ ಪ್ರಕಟವಾಗಿದೆ. ಇದೊಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ನಿಜಕ್ಕೂ ಕೂಡ ಇದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್. ರಾಜ್ಯ ರಾಜಕಾರಣದ ಇತಿಹಾಸದಲ್ಲಿ ನೆನಪುಳಿಯುವಂತ ಇತಿಹಾಸ, ಅಗೇನ್ ಅಂಡ್ ಅಗೇನ್ ನೆನಪು ಮಾಡಿಕೊಳ್ಳುವಂತ ಆದೇಶ ಇದಾಗಿದೆ. ಎಸ್, ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಹೈಕೋರ್ಟ್ ಅಸ್ತು ಅಂತ ಹೇಳಿದೆ. ಕೆಲವೇ ಕ್ಷಣಗಳಲ್ಲಿ ಸಿದ್ದರಾಮಯ್ಯ ಅವರು ಮಹತ್ವದ ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಹೈಕೋರ್ಟ್ ತೀರ್ಪಿನ ಬಗ್ಗೆ ಮುಖ್ಯಮಂತ್ರಿಗಳು ಇನ್ನಷ್ಟೇ ಸಂಪೂರ್ಣವಾದ ವಿವರವನ್ನ ಬಿಚ್ಚಿಡ್ತಾ ಇದ್ದಾರೆ. ಹೈಕೋರ್ಟ್ ತೀರ್ಪು ಯಾವ ರೀತಿ ಇದೆ, ಏನೆಲ್ಲ ಮುಂದಿನ ಕಾನೂನು ಹೋರಾಟಗಳಿದೆ, ರಾಜಕೀಯವಾಗಿಯೂ ಕೂಡ ಇದನ್ನು ಯಾವ ರೀತಿ ಎದುರಿಸಲಿಕ್ಕೆ ಮುಖ್ಯಮಂತ್ರಿಗಳು ಸಿದ್ಧರಾಗಿದ್ದಾರೆ, ಇದಕ್ಕೆ ಹೈಕಮಾಂಡ್ ಯಾವ ರೀತಿ ಸಾಥ್ ಕೊಡುತ್ತೆ, ಪಕ್ಷ ಪಕ್ಷದ ವೇದಿಕೆಯಲ್ಲಿ ಪಕ್ಷ ಮತ್ತು ಪಕ್ಷದ ವೇದಿಕೆಯ ಮುಖಾಂತರವೂ ಕೂಡ ರಾಜಕೀಯ ಸಂಘರ್ಷ ಅಥವಾ ರಾಜಕೀಯ ಹೋರಾಟ ಹೇಗಿರುತ್ತೆ ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಸಂಪೂರ್ಣವಾದ ವಿವರವನ್ನ ಕೊಡ್ತಾರೆ. ಈಗಾಗಲೇ ಅವರು ಹೇಳಿದ್ದಾರೆ ಹೈಕೋರ್ಟ್ ತೀರ್ಪು ಹೇಗಿದೆ, ಯಾವ ರೀತಿ ಇರಬೇಕಾಗಿತ್ತು, ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಇದೀಗ ಮುಖ್ಯಮಂತ್ರಿಗಳು ಸಂಪೂರ್ಣವಾಗಿ, ಯಾಕೆಂತ ಹೇಳಿದ್ರೆ ಕೇವಲ ಮಾಧ್ಯಮಗಳಲ್ಲಿ ಬಂದಿರುವಂತಹ ಸುದ್ದಿಗಳನ್ನು ಆಧರಿಸಿ ಕೆಲವಷ್ಟು ಅಂಶಗಳನ್ನು ಮುಖ್ಯಮಂತ್ರಿಗಳು ಹಂಚಿಕೊಂಡಿದ್ರು. ಆದರೆ ಇದೀಗ ಕೋರ್ಟ್ನ ಆದೇಶದ ಪ್ರತಿಯನ್ನ ನೋಡಿ ಯಾವೆಲ್ಲ ಉಲ್ಲೇಖಗಳಿದೆ, ರಾಜ್ಯಪಾಲರು ತೆಗೆದುಕೊಂಡಿರುವಂಥ ತೀರ್ಮಾನದ ಪರ ಹೇಗೆ ಹೈಕೋರ್ಟ್ ತೀರ್ಮಾನವನ್ನು ತೆಗೆದುಕೊಂಡಿದೆ, ಸೆವೆಂಟೀನ್ ಎ ಏನಿದೆ, ಸೆಕ್ಷನ್ ಸೆವೆಂಟೀನ್ ಎ ಅಡಿಯಲ್ಲಿ ಮಾತ್ರ ಸೀಮಿತಗೊಳಿಸಲಾಗಿದೆ ಎನ್ನುವ ಕೆಲವಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಆಕ್ಚುಲಿ ಏನಾಗಬೇಕಾಗಿತ್ತು, ಇಲ್ಲಿ ಯಾವ ರೀತಿ ಹಾ ಯಾವ ರೀತಿ ಕೋರ್ಟ್ನ ಆದೇಶ ಆಗಿದೆ, ಜೊತೆಗೆ ಯಾವೆಲ್ಲ ಗ್ರೌಂಡ್ಸ್ಗಳಿದೆ ಇಲ್ಲ ಅನ್ನೋದನ್ನು ಕೂಡ ಬಹಳ ಮುಖ್ಯವಾಗುತ್ತೆ. ಯಾವ ಗ್ರೌಂಡ್ಸ್ ಆಧಾರದ ಮೇಲೆ ಕೋರ್ಟ್ ಈ ತೀರ್ಮಾನವನ್ನು ತೆಗೆದುಕೊಂಡಿದೆ ಅಂತ ಹೇಳಿ ಇದೀಗ ಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿಗಳೇ ಖುದ್ದಾಗಿ ಸುದ್ದಿಗೋಷ್ಠಿಯನ್ನ ಕೆಲವೇ ಕ್ಷಣದಲ್ಲಿ ನಡೆಸ್ತಾರೆ. ನೋಡಿ, ಈಗಾಗಲೇ ಅನೇಕ ರಾಜಕೀಯ ನಾಯಕರ ಒಪಿನಿಯನ್ಗಳನ್ನು ಕೇಳಿದ್ದೇವೆ ನಾವು, ನೋಡ್ತಾ ಇದ್ದೀವಿ ನಾವು. ಡಿ ಕೆ ಶಿವಕುಮಾರ್ ಏನು ಮಾತನಾಡಿದ್ರು, ಕೃಷ್ಣ ಬೈರೇಗೌಡ ಏನು ಮಾತನಾಡಿದ್ರು, ಆಡಳಿತ ಪಕ್ಷದ ಸಚಿವರುಗಳೇನೇನು ಮಾತಾಡಿದ್ರು, ಶಾಸಕರು ಏನು ಮಾತಾಡಿದ್ದಾರೆ ಅಂತ. ಜೊತೆ ಜೊತೆಗೆ bjp ನಾಯಕರು ಕೂಡ ಇದನ್ನ ಯಾವ ರೀತಿ ನೋಡ್ತಾ ಇದ್ದಾರೆ, ಅವರ ಅಬ್ಸರ್ವೇಷನ್ಸ್ ಏನು ಮತ್ತೆ ಅವರ ರಿಯಾಕ್ಷನ್ಸ್ ಏನು ಅಂತ ನೋಡ್ತಾ ಇದ್ವಿ. ಇದರ ಮಧ್ಯೆ ಕಾನೂನು ಪರಿಣಿತರು ಏನು ಹೇಳ್ತಾರೆ ಅನ್ನೋದನ್ನು ಕೂಡ ನೋಡ್ತಾ ಇದ್ವಿ. ಆದ್ರೆ ಇದೀಗ ಖುದ್ದು ಮುಖ್ಯಮಂತ್ರಿಗಳೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟವಾದ ಸಂದೇಶವನ್ನ ಕೊಡ್ತಾರೆ. ಮುಖ್ಯಮಂತ್ರಿಗಳು ಸುದ್ದಿಗೋಷ್ಠಿಯ ಮೂಲಕ ಸಂಪೂರ್ಣ ವಿವರವನ್ನ ಬಿಚ್ಚಿಡ್ತಾರೆ. ಒಂದು ರಾಜಕೀಯ ಹೋರಾಟ, ಒಂದು ರಾಜಕೀಯ ಸಂದಿಗ್ಧತೆಯ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿಗಳು ತೆಗೆದುಕೊಳ್ಳುವ ತೀರ್ಮಾನ ಹೇಗಿರುತ್ತೆ ಅನ್ನೋದನ್ನ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದಾರೆ.
ಇನ್ನು ಹೈಕೋರ್ಟ್ನ ತೀರ್ಪಿನ ಸಾರಾಂಶಗಳನ್ನು ನಾವು ಕೆಲವು ನೋಡಬೇಕಾಗತ್ತೆ. ಏನೆಲ್ಲ ಹೈಕೋರ್ಟ್ನ ತೀರ್ಮಾನಗಳಿದ್ದಾವೆ, ಸಾರಾಂಶ ಏನು ಅಂತ ಹೇಳಿದ್ರೆ, ದೂರುದಾರರು ಸಲ್ಲಿಸಿದ್ರಲ್ಲ ಅರ್ಜಿ, ಅದನ್ನು ಜಸ್ಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ ಅವರು. ಅವರು ಕೊಟ್ಟಿರುವಂಥ ದೂರನ್ನ ಸಮರ್ಥವಾಗಿ ಅವರು ನಿಭಾಯಿಸಿದ್ದಾರೆ ಅನ್ನೋದು ಮೊದಲ ಫೈಂಡಿಂಗ್ಸ್ ಆಗಿದೆ ಇಲ್ಲಿ. ಇನ್ನು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ, ಅಂದರೆ ಸೆಕ್ಷನ್ ಸೆವೆಂಟೀನ್ ಎ ಅಡಿಯಲ್ಲಿ ಅನುಮೋದನೆ ಕಡ್ಡಾಯ ಅಂತ ಹೇಳಿದ್ದಾರೆ. ಹೀಗಾಗಿ ಆ ಅಂಶವನ್ನು ಕೂಡ ಇಲ್ಲಿ ಕೋರ್ಟ್ ಪರಿಗಣಿಸಿದೆ. ಇನ್ನು ಸೆಕ್ಷನ್ ಸೆವೆಂಟೀನ್ ಎ ಪ್ರಕಾರ ಪೊಲೀಸ್ ಅಧಿಕಾರಿಗಳೇ ಹೋಗಿ ಇಲ್ಲಿ ರಾಜ್ಯಪಾಲರ ಅನುಮತಿಯನ್ನು ಕೇಳಬೇಕು ಅಂತ ಇಲ್ಲ. ನೋಡಿ, ಏನು ವಾದ ಆಗಿತ್ತು ಅನ್ನೋದನ್ನ ನಾವು ಒಮ್ಮೆ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಸೆಕ್ಷನ್ ಸೆವೆಂಟೀನ್ ಎ ಪ್ರಕಾರ ಇಲ್ಲಿ ಯಾವ ಕಾರಣಕ್ಕೂ ಕೂಡ ಒಬ್ಬ ಖಾಸಗಿ ವ್ಯಕ್ತಿ ರಾಜ್ಯಪಾಲರ ಬಳಿ ಹೋಗಿ ಅನುಮತಿಯನ್ನು ಕೇಳಬೇಕು ಅಂತ ಇಲ್ಲ. ಖಾಸಗಿ ವ್ಯಕ್ತಿಗಳು ಕೇಳಿದಂಥ ಮನವಿಗೆ ರಾಜ್ಯಪಾಲರು ದಿಢೀರಂತ ಹೆಂಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರು? ಈ ವಿಚಾರ ಅನೇಕ ಬಾರಿ ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ, D C M D K Shivakumar ಮಾತನಾಡಿದ್ದಾರೆ. ಆಡಳಿತ ಪಕ್ಷದ ಪ್ರತಿಯೊಬ್ಬರು ಈ ಅಂಶವನ್ನು ಉಲ್ಲೇಖ ಮಾಡ್ತಾ ಇದ್ರು. ಪೊಲೀಸ್ ಅಧಿಕಾರಿಗಳು ಕೇಳಬೇಕಾಗಿತ್ತು, ಒಂದು ತನಿಖಾ ತಂಡ ಕೇಳಬೇಕಾಗಿತ್ತು, ಸರ್ಕಾರಿ ತನಿಖಾ ಒಂದು ಸಂಸ್ಥೆ ಕೇಳಬೇಕಾಗಿತ್ತು. ಆದರೆ ಇಲ್ಲಿ ಖಾಸಗಿ ದೂರುದಾರರು ಕೇಳಿದ್ದಕ್ಕೆ ಹೇಗೆ ಅನುಮತಿ ಸಿಕ್ಕಿದೆ ಅನ್ನೋದ ಪ್ರಶ್ನೆಯನ್ನ ಪದೇ ಪದೇ ಎತ್ತಿದ್ರು. ಇದರ ಆಧಾರದ ಮೇಲೆ ಅಲ್ಲಿ ಕೋರ್ಟ್ನಲ್ಲೂ ಕೂಡ ಅನೇಕ ಅಂಶಗಳು ಚರ್ಚೆ ಆಗಿತ್ತು. ಅನೇಕ ವಾದ ಪ್ರತಿವಾದದ ಸಂದರ್ಭದಲ್ಲಿ ಸೆವೆಂಟೀನ್ ಎ ಏನು ಅನ್ನೋದನ್ನು ತುಂಬ ಎಲಾಬ್ರೇಟ್ ಮಾಡಿ, ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ಎಲಾಬ್ರೇಟ್ ಮಾಡಿ ವಾದ ಪ್ರತಿವಾದದಲ್ಲಿ ಅದನ್ನು ಉಲ್ಲೇಖಿಸಲಾಗಿತ್ತು. ಆದರೆ ಅಂತಿಮವಾಗಿ ಅಂತಿಮವಾಗಿ ಕೋರ್ಟ್ ಏನನ್ನು ಪರಿಗಣಿಸಿದೆ ಅಂದರೆ, ಸೆವೆಂಟೀನ್ ಎ ಪ್ರಕಾರ ಪೊಲೀಸ್ ಅಧಿಕಾರಿಗಳು ಅಥವಾ ಯಾವುದೋ ಒಂದು ತನಿಖಾ ಸಂಸ್ಥೆ ಹೋಗಿಯೇ ಪರ್ಮಿಷನ್ ಕೇಳಬೇಕು ಅಂತ ಏನು ಕಾನೂನಿಲ್ಲ. ಖಾಸಗಿ ದೂರುದಾರ ದೂರುದಾರರೇನಿದ್ದಾರೆ ಅವ್ರು ಕೇಳಬಹುದು, ಅದು ಅವರ ಕರ್ತವ್ಯ ಅಂತ ಹೇಳಿದ್ದಾರೆ. ಕೇಳಬಹುದು ಅನ್ನೋದಕ್ಕಿಂತ it is duty of complainants ಅಂತ ಹೇಳಿದ್ದಾರೆ. ಇದು ದೂರುದಾರರ ಒಂದು ಕರ್ತವ್ಯ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಸಂವಿಧಾನದ ನೂರ ಅರವತ್ತ್ ಮೂರರ ಸೆಕ್ಷನ್ ಪ್ರಕಾರ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ತೆಗೆದುಕೊಂಡಿರುವ ತೀರ್ಮಾನವನ್ನ ರಾಜ್ಯಪಾಲರು ಕೇಳಲೇಬೇಕು ಅಂತ ಯಾವುದೇ ರೂಲ್ಸ್ ಇಲ್ಲ ಅಂತ, ರಾಜ್ಯಪಾಲರು ಅದನ್ನು ಪರಿಗಣಿಸಬೇಕು ಅಂತ ಏನೂ ಇಲ್ಲ. ಇದೊಂದು ಸಲಹೆ ರೂಪದ ಸಲಹೆ, ಅದು ಒಂದು ನಿರ್ಧಾರ ತೆಗೆದುಕೊಂಡ್ರಲ್ಲ, ಸಲಹೆ ರೂಪದ ನಿರ್ಧಾರವನ್ನ ಕ್ಯಾಬಿನೆಟ್ಟಲ್ಲಿ ತೆಗೆದುಕೊಂಡು ರಾಜ್ಯಪಾಲರಿಗೆ ರವಾನೆ ಮಾಡಲಾಗಿತ್ತು. ರಾಜ್ಯಪಾಲರು ಅದನ್ನ ಎಸ್, ಒಂದು ಕ್ಯಾಬಿನೆಟ್ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಏನಿದ್ದಾರೆ, ಒಂದು ಕ್ಯಾಬಿನೆಟ್ ಮೀಟಿಂಗ್ನ ನಿರ್ಧಾರವನ್ನ ನಾವು ಯಥಾವತ್ತಾಗಿ ಪರಿಗಣಿಸಬೇಕು, ಅದನ್ನ ಆ ಸಲಹೆಯನ್ನ ಒಪ್ಪಿಕೊಳ್ಳಬೇಕು ಅಂತ ರಾಜ್ಯಪಾಲರು ಇಲ್ಲ ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ, ಬಹಳ ಗಂಭೀರವಾಗಿ ನಾವು ಗಮನಿಸಬೇಕಾಗತ್ತೆ. ಅಲ್ಲಿ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಕೆಲ ಸಂದರ್ಭಗಳಲ್ಲಿ ಮಾತ್ರ ರಾಜ್ಯಪಾಲರು ತಮಗೆ ಬೇಕಾದ ವಿವೇಚನೆಯನ್ನು ಬಳಸಿ, ವಿನಾಯಿತಿಯಲ್ಲ, ವಿವೇಚನೆಯನ್ನು ಬಳಸಿ ಅವರು ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಿದೆ. ಹಾಗೆಂದ ಮಾತ್ರಕ್ಕೆ ಇದು ಕಂಪಲ್ಸರಿ ಅಂತ ಅಲ್ಲ.
ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆದ ತಕ್ಷಣ ರಾಜ್ಯಪಾಲರು ಅದನ್ನು ಒಬೆ ಮಾಡಬೇಕು ಅಂತಿಲ್ಲ, ಮಾಡಬಹುದು, ಮಾಡದೇನೂ ಇರಬಹುದು. ಸೊ ಇದು ರಾಜ್ಯಪಾಲರ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ರಾಜ್ಯಪಾಲರ ಕ್ರಮದಲ್ಲಿ ಯಾವುದೇ ತಪ್ಪು ಕಾಣಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ವಿವೇಚನಾ ವಿವೇಚನಾಧಿಕಾರ ಬಳಸಿರೋದು ಸರಿಯಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಕೊಟ್ಟಿರುವಂಥ ಕಾರಣಗಳು ಕೂಡ ಸರಿಯಾಗಿದೆ ಅಂತ ಹೇಳಿ ಕೆಲ ಕಾರಣಗಳನ್ನು ಇಲ್ಲಿ ಉಲ್ಲೇಖ ಮಾಡಬೇಕಾಗತ್ತೆ. ನೋಡಿ, ಒಬ್ಬ ಸಾಮಾನ್ಯ ಪ್ರಜೆಯ ವಿರುದ್ಧ ಒಬ್ಬ ಸಾಮಾನ್ಯ ಪ್ರಜೆಯ ವಿರುದ್ಧ ಯಾವುದೇ ಠಾಣೆಯಲ್ಲೋ ಯಾವುದೋ ತನಿಖಾ ಸಂಸ್ಥೆಯ ಮುಂದೆನೋ ಅಲ್ಲಿ ದೂರು ದಾಖಲಾದರೆ ಆ ದೂರು ದಾಖಲಾಗಿರುವ ಆರೋಪಗಳ ಪ್ರಕಾರ ಆತ ತನಿಖೆಯನ್ನು ಎದುರಿಸಬೇಕಾಗತ್ತೆ. ಇಲ್ಲಿ ಮುಖ್ಯಮಂತ್ರಿಗಳು ಯಾಕೆ ಎದುರಿಸಕ್ಕೆ ತಯಾರಿಲ್ಲ ಅಂತ ಹೇಳಿ ಕೆಲವಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ರಾಜ್ಯಪಾಲರು ಈ ವಿಷಯದಲ್ಲಿ ಕೊಟ್ಟಿರುವ ಕಾರಣಗಳು ಕೂಡ ಸರಿ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ ರಾಜ್ಯಪಾಲರು ಪೂರ್ವಾಗ್ರಹ ಪೀಡಿತರಾಗಿ ಅನುಮತಿ ಕೊಟ್ಟಿರೋದ್ರ ಬಗ್ಗೆ ಕಾಣಿಸ್ತಾ ಇಲ್ಲ. ನೋಡಿ, ಒಂದು ರಾಜಕೀಯವಾಗಿ ಅನೇಕ ಆಯಾಮಗಳಲ್ಲಿ ವಿಶ್ಲೇಷಣೆ ಆಗ್ಬಹುದು, ರಾಜಕೀಯ ಪರ ವಿರೋಧ ಚರ್ಚೆಗಳು ನಡಿಬಹುದು. ಯಾಕೆಂತ ಹೇಳಿದ್ರೆ ಕಾಂಗ್ರೆಸ್ನವರು ಪದೇ ಪದೇ ಹೇಳ್ತಾ ಇದ್ರು, ಅದು ರಾಜಭವನ ಅಲ್ಲ, ಅದು ರಾಜಭವನ ಅಲ್ಲ, bjp ಭವನ ಆಗಿದೆ ಅಂತ ಹೇಳಿ. ರಾಜಭವನ ಅವರು ಸಂವಿಧಾನದ ಹೆಡ್ ಆಗಿ ಕೂತ್ಕೊಂಡಿಲ್ಲ, ಅವರು ಅದರ ಬದಲಾಗಿ bjp ಯ ಕೈಗೊಂಬೆಯಾಗಿ ಕೂತ್ಕೊಂಡಿದ್ದಾರೆ, bjp ಅಣತಿ ಅಂತ ನಡೆಯುವಂಥ ಒಂದು ಅಧಿಕಾರ ಸ್ಥಾಪನೆಗೆ ಕೂತ್ಕೊಂಡಿದ್ದಾರೆ ಅಂತ ಹೇಳಿ ರಾಜ್ಯಪಾಲರ ವಿರುದ್ಧ ಅನೇಕ ದೂರುಗಳಿತ್ತು. ನೋಡಿ, ಪೂರ್ವಾಗ್ರಹ ಪೀಡಿತರಾಗಿದ್ದಾರೆ ಅನ್ನೋದನ್ನು ಕೂಡ ಕೋರ್ಟ್ನಲ್ಲಿ ದಾಖಲು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂಥ ಅನೇಕ ಸಾಕ್ಷ್ಯಗಳನ್ನು ಒದಗಿಸ್ ಒದಗಿಸಬೇಕಾಗುತ್ತೆ. ರಾಜಕೀಯ ಕಾರಣಗಳಿಗಾಗಿ ಆರೋಪ ಮಾಡಿದ್ರೆ ಆ ಕೋರ್ಟ್ ಪರಿಗಣಿಸಿಲ್ಲ ಅನ್ನೋದನ್ನ ಈ ಆದೇಶದಲ್ಲಿ ನೋಡ್ತಾ ಇದ್ದೀವಿ. ರಾಜ್ಯಪಾಲರು ಪೂರ್ವಾಗ್ರಹ ಪೀಡಿತರಾಗಿದ್ದಾರೋ ಇಲ್ವೋ ಅನ್ನೋದನ್ನ ಸಾಬೀತುಪಡಿಸಲಿಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಆ ವಿಚಾರದಲ್ಲಿ ಸ್ಪಷ್ಟವಾದ ಯಾವುದೇ ರೀತಿಯ ಅಬ್ಸರ್ವೇಷನ್ ಇಲ್ಲಿ ಕಾಣಿಸ್ತಾ ಇಲ್ಲ. ಇನ್ನು ರಾಜ್ಯಪಾಲರು ತರಾತುರಿಯಲ್ಲಿ ಯಾವುದೇ ಆದೇಶ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ತರಾತುರಿಯಲ್ಲಿ ನೋಡಿ ಏನಾಗಿತ್ತು, ರಾಜ್ಯಪಾಲರು ಯಾವಾಗ ದೂರುದಾರರಿಂದ ಮನವಿಯನ್ನು ಸ್ವೀಕರಿಸ್ತಾರೋ ಅವತ್ತೇ ಶೋಕಾಸ್ ನೋಟಿಸ್ ಕೊಡ್ತಾರೆ, ಕಾರಣ ಕೇಳಿ ನೋಟಿಸನ್ನು ಜಾರಿ ಮಾಡ್ತಾರೆ ಸರ್ಕಾರಕ್ಕೆ. ಆನಂತರದಲ್ಲಿ ಏನಾಗಿದೆ ಅನ್ನೋದನ್ನು ಈ ರಾಜ್ಯ ಗಮನಿಸಿದೆ. ಆದರೆ ತರಾತುರಿಯಲ್ಲಿ ಕೊಟ್ಟಿಲ್ಲ ಅಂತ ಕೋರ್ಟ್ ಅಬ್ಸರ್ವೇಷನ್ ಇದು. ಇನ್ನು ರಾಜ್ಯಪಾಲರು ಕೊಟ್ಟಿರೋದು, ಅನುಮತಿ ಕೊಟ್ಟಿರೋದು ಸೆಕ್ಷನ್ ಹದಿನೇಳು ಎ ಅಡಿಯಲ್ಲಿ, ಸೆವೆಂಟೀನ್ ಎ ಅಡಿಯಲ್ಲಿ, ಬಿ ಎನ್ ಎಸ್ ಎಸ್ನ ಎರಡು ನೂರ ಹದಿನೆಂಟರ ಅಡಿಯಲ್ಲಿ ಅಲ್ಲ ಅಂತ ಹೇಳಿದ್ದಾರೆ. ಸೊ ಎರಡು ನೂರ ಹದಿನೆಂಟರ ಸೆಕ್ಷನ್ ಅನ್ನು ಇಲ್ಲಿ ಪರಿಗಣಿಸಿಲ್ಲ, ಬದಲಾಗಿ ಸೆಕ್ಷನ್ ಸೆವೆಂಟೀನ್ ಎ ಅಂತ ಹೇಳ್ತಾ ಇದ್ದಾರೆ. ಅರ್ಜಿದಾರರು ಸಲ್ಲಿಸಿರುವಂತ ಅರ್ಜಿ ತನಿಖೆಗೆ ಅರ್ಹವಾಗಿದೆ. ಅಂದ್ರೆ ದೂರುದಾರರು ಕೊಟ್ಟಿರುವಂಥ ಈ ಅರ್ಜಿ ಇದೆಯಲ್ಲ, ತನಿಖೆ ಮಾಡಲಿಕ್ಕೆ, ಇದು ತನಿಖೆ ತಾನೇ, ತನಿಖೆ ಮಾಡಲಿಕ್ಕೆ ಯಾವುದೇ ರೀತಿಯ ಆಕ್ಷೇಪಗಳಿಲ್ಲ ಅಂತ ಹೇಳಿದ್ದಾರೆ. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ಪತ್ನಿಯಲ್ಲಿ ಫಲಾನುಭವಿಯಾಗಿದ್ದಾರೆ, ಹೀಗಾಗಿ ತನಿಖೆ ಮಾಡಬೇಕಾಗಿದೆ ಅನ್ನೋದು ಕೋರ್ಟ್ನ ಅಬ್ಸರ್ವೇಷನ್ಗಳು. ಸೊ ಈ ಗ್ರೌಂಡ್ಸ್ನ ಆಧಾರದ ಮೇಲೆ, ಈ ಎಲ್ಲ ಕಾರಣಗಳ ಆಧಾರದ ಮೇಲೆ ಇವತ್ತು ನಾವು ಇಂಥ ತೀರ್ಮಾನವನ್ನು ನೋಡ್ತಾ ಇದ್ದೀವಿ. ಎಸ್, ಕೋರ್ಟ್ ನೋಡೋದು ಈ ಎಲ್ಲ ರೀತಿಯ ಅಂಶಗಳನ್ನು ನೋಡುತ್ತೆ. ಎಸ್, ಕೋರ್ಟ್ನ ತೀರ್ಮಾನ ಏನೇ ಆಗಿರ್ಬೋದು, ಮುಂದೆ ಬಹಳ ದೊಡ್ಡ ಮಟ್ಟದ ಕಾನೂನು ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ಮೆಟ್ಟಲು ಹತ್ತಬಹುದು. ಆ ಹಂತದ ಹೋರಾಟವನ್ನು ನಾವಿಲ್ಲಿ ನಿರೀಕ್ಷೆ ಮಾಡಬಹುದು. ಆದರೆ ರಾಜಕೀಯವಾಗಿ ನೋಡಿದಾಗ ಇಲ್ಲಿ ಅನೇಕ ರೀತಿಯ ವಿಪ್ಲವಗಳನ್ನ ನೋಡ್ತಾ ಇದ್ದೇವೆ, ಒಂದು ಪಲ್ಲಟಗಳನ್ನು ನೋಡ್ತಾ ಇದ್ದೇವೆ. ಏನ್ ಬೇಕಾದ್ರೂ ಆಗ್ಬೋದು ರಾಜ್ಯದಲ್ಲಿ ಎನ್ನುವ ಸ್ಥಿತಿ ನಿರ್ಮಾಣ ಖಂಡಿತ ಕೂಡ ಆಗಿದೆ. ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರು ಯಾವ ಹೆಜ್ಜೆ ಇಡ್ತಾರೆ, ಅವರ ಜೊತೆ ನಿಲ್ಲುವಂಥ, ಗಟ್ಟಿಯಾಗಿ ನಿಲ್ಲುವಂಥ ಅವರ ಇಡೀ ಶಾಸಕಾಂಗ ಪಕ್ಷದ ಸದಸ್ಯರು ಏನೆಲ್ಲ ಮಾಡಬಹುದು ಅಥವಾ ಯಾವ ರೀತಿ ಗಟ್ಟಿಯಾಗಿ ನಿಲ್ಲಬಹುದು ಅಂತೇಳಿ ರಾಜಕೀಯ ಹೋರಾಟಕ್ಕೆ ನಾನು ಹೇಳ್ತಾ ಇರುವಂಥದ್ದು. ರಾಜಕೀಯವಾಗಿ ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ಇಡೀ ಸಚಿವ ಸಂಪುಟ ಜೊತೆಗೆ ಶಾಸಕಾಂಗ ಪಕ್ಷ ಬೆಂಬಲವಾಗಿ ನಿಲ್ಲಬೇಕಾಗತ್ತೆ ಮುಖ್ಯಮಂತ್ರಿಗಳ ಜೊತೆಗೆ. ಜೊತೆಗೆ ಹೈಕಮಾಂಡ್ ಹೈಕಮಾಂಡ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ, ಹೈಕಮಾಂಡ್ ಯಾವ ಮಟ್ಟದ ಬೆಂಬಲವನ್ನು ಸಿದ್ದರಾಮಯ್ಯ ಅವರಿಗೆ ಕೊಡ್ತಾರೆ ಅನ್ನೋದು ಈ ಹಂತದಲ್ಲಿ ಬಹಳ ಮುಖ್ಯವಾಗುತ್ತೆ. ಸದ್ಯದ ಪ್ರಕಾರ ಸದ್ಯದ ಪ್ರಕಾರ ಮುಖ್ಯಮಂತ್ರಿಗಳು ಕಾನ್ಫಿಡೆಂಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರಾಜಕೀಯ ವಿಪ್ಲವಗಳ ಮಧ್ಯೆಯೂ ಕೂಡ, ರಾಜಕೀಯ ಪಲ್ಲಟಗಳ ಮಧ್ಯೆಯೂ ಕೂಡ ಮುಖ್ಯಮಂತ್ರಿಗಳು ಬಹಳ ಕಾನ್ಫಿಡೆಂಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮುಂದಿನ ಕಾನೂನು ಹೋರಾಟದ ಕುರಿತಂತೆ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಮುಂದೆ ಹೆಜ್ಜೆ ಇಡಬೇಕು ನೋಡಿ. ಇಲ್ಲಿ ಯಾವುದೇ ರೀತಿಯ ಕಾನೂನು ಹೋರಾಟದ ಮಧ್ಯೆ ಮಧ್ಯೆ ಈ ರಾಜಕೀಯ ನುಸುಳ್ತಾ ಇರುತ್ತೆ, ಅದು ಪಕ್ಷದ ಒಳಗೂ ಪಕ್ಷದ ಹೊರಗು. ಈ ಹೋರಾಟಕ್ಕೆ ಸಂಪೂರ್ಣವಾಗಿ ಅಣಿಯಾಗಬೇಕು ಅಂತ ಹೇಳಿದ್ರೆ ಮೊದಲು ತಾನಿದ್ದ ಜಾಗವನ್ನು, ತಾನಿದ್ದ ಪರಿಸರವನ್ನು ಗಟ್ಟಿಗೊಳಿಸ್ಕೊಳ್ಬೇಕಾಗತ್ತೆ. ತನ್ನ ಜೊತೆಗೆ ಗಟ್ಟಿಯಾಗಿ ನಿಲ್ಲುವಂಥ ಪಕ್ಷ, ಗಟ್ಟಿಯಾಗಿ ನಿಲ್ಲುವಂಥ ಸದಸ್ಯರನ್ನು ಹೊಂದಬೇಕಾಗತ್ತೆ. ಇದರ ನಂತರದಲ್ಲಿ ಕಾನೂನು ಹೋರಾಟದ ಪ್ರಕ್ರಿಯೆಗೆ ಮುಂದಡಿ ಇಡಬೇಕಾಗತ್ತೆ. ಸಿದ್ದರಾಮಯ್ಯ ಅವರು ಕಾನೂನು ಹೋರಾಟದ ಬಗ್ಗೆ ಈಗ ಯೋಚನೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ನಿರೀಕ್ಷೆಯಲ್ಲಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯ ಸಿಗಬಹುದು ಎನ್ನುವ ಆಲೋಚನೆಯನ್ನು ಇಟ್ಕೊಂಡಿದ್ದಾರೆ. ಕೇವಲ ಸೆವೆಂಟೀನ್ ಎ ಸೆವೆಂಟೀನ್ ಎ ಮಾತ್ರ ಕನ್ಸಿಡರ್ ಮಾಡಿದ್ದಾರೆ ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಮುಖ್ಯಮಂತ್ರಿಗಳು ಇನ್ನಷ್ಟೇ ಈ ಬಗ್ಗೆ ಕೆಲವಷ್ಟು ವಿವರಗಳನ್ನು ಕೊಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ರಾಜಕೀಯ, ಇನ್ನೊಂದು ಕಡೆ ಕಾನೂನು ಹೋರಾಟ, ಈ ಎರಡರ ಮಧ್ಯೆ ಒಂದು ಸಂಚಲನ ಅಂತೂ ಖಂಡಿತ ಇದೆ. ಏನಾಗಬಹುದು, ಏನಾಗಲಿಕ್ಕೆ ಹೊರಟಿದೆ ರಾಜ್ಯ ರಾಜಕಾರಣದಲ್ಲಿ ಅನ್ನೋದನ್ನ ಸದ್ಯಕ್ಕಂತೂ ಹೇಳಲಿಕ್ಕೆ ಸಾಧ್ಯವಿಲ್ಲ.